ದೋಸ್ತ
ದೋಸ್ತ ಯಾಕೋ ಲ್ಯಾಬಿಗೆ ಹೋಗ್ಲಿಲ್ಲ?
ಈಗ ಒಂದು ತಾಸು ಥಿಯರಿ ಕ್ಲಾಸ್ ತಕೋತ ಬ್ಯಾಸರ ಬಂದಿತ್ತೇನೆ. ಲ್ಯಾಬ್ದಾಗ 2 ತಾಸು ಯಾವ ನರಕ ಅನ್ಭವಿಸ್ತಾನ್ಲಿ.
ಅದು ಖರೆ ಐತ್ ಬಿಡು. ದೋಸ್ತ ಭಾಳ ದಿನ ಆಯ್ತು ಮಾಡಕ್ಕೆ ಹೋಗಿಲ್ಲ, ಇವತ್ತು ಹೋಗೋನು.
ಇವತ್ತ ದೋಸ್ತ ನನ್ನ ಕಡೆ ಅಂತೂ ರೊಕ್ಕಿಲ್ಲ.
ನಿನ್ನ ಕಡೆ ರೊಕ್ಕಿಲ್ಲ, ತಡಿ ನಾನೇ ಏನಾರ ಅಡ್ಜಸ್ಟ್ ಮಾಡ್ತೇನೆ.
ಹ್ಞೂ ಮಾಡು.
ದೋಸ್ತ ಅಮೌಂಟ್ ಅಡ್ಜಸ್ಟ್ ಅದು ಬಾ.
ಅಡ್ಜಸ್ಟ್ ಅದು ಮಮ್ಮ. ಈ ಸಲ ರಾಯಲ್ ಲಾಡ್ಜ್ಗೆ ಹೋಗೋದು ಬೇಡ, ಒಂದು ಹೊಸ ಅಡ್ಡಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಚಲೋ ಚಲೋ ಮಾಲ್ ಬರ್ತಾವು. ಹಂಗೆ ಹೋಗ್ತಾ ಮೆಡಿಕಲ್ಗೆ ಹೋಗಿ ಪ್ಯಾಕೆಟ್ ತೊಗೊಂಡು ಹೋಗಿಬಿಡೋನು.
ಎರಡು ಟೋಕನ್.
ಹಾಂ, 2000. ಇದು 610, ಇದು 602 ಈ ಸೈಡ್.
ರೂಮ್ ನಂಬರು 602, ನಂದು 610.
ಹ್ಞೂ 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 ಹ್ಞೂ.
ಅಲ್ಲಿದ್ದು. ಏ ದೋಸ್ತ, ಏ ದೋಸ್ತ ಬಾರು ಇಲ್ಲಿ.
ಯಾಕೋ ಯಾಕೋ ಏನಾಯ್ತು?
ದೋಸ್ತ ಯಾಕೋ ಇದ್ಯಾಗ ನುಸಾಯ್ತು,
ಎದ್ಯಾನು ಐತೆ ಬೆಳಗಿನ ಚಂದದಿಲ್ಲಕೋ.
ನಂಗೂ ಗೊತ್ತಾಗತ್ತಿಲ್ಲೋ. ದವಾಖಾನೆಗೆ ಹೋಗೋಣ ಬಾ.
ಥೋ ಬಾಬಾ, ಬಂದಿದ್ದ ಕೆಲಸ ಎಲ್ಲ ಕೆಟ್ಟಿತ್ತು ನೋಡ.
ಕೆಲಸ ಕೆಟ್ರ ಕೆಡಬಾತ್, ಮೊದಲು ದವಾಖಾನೆಗೆ ಹೋಗೋಣ ಬಾರು.
ರೊಕ್ಕ ಇಸ್ಕೊತಾನಪ್ಪ ವಾಪಸ.
ನಿಂಗೆ ರೊಕ್ಕ ಬೇಕಾದ್ರೆ ನಾ ಕೊಡ್ತೇನೆ, ಮೊದಲು ದವಾಖಾನೆಗೆ ಹೋಗೋಣ ಬಾ. ದೋಸ್ತ ದವಾಖಾನೆಗೆ ಹೋಗೋದು ಬೇಡ, ನಂಗೆ ಎದ್ಯಾಗ ನುಸುದ್ ಕಡಿಮೆ ಆಗೈತಿ, ಹಾಸ್ಟೆಲ್ಗೆ ಹೋಗೋಣ ನಡಿ.
ಹಾಸ್ಟೆಲ್ಕ? ಅಲ್ಲೋ ಬೆಳಗಿನ ಚಲೋ ಇದೆ, ಒಮ್ಮೆ ಏನಾಗೈತಿ ನಿನಗ, ಹಿಂಗ್ಯಾಕ್ ಮಾಡತ್ತಿ? ಏನಾತೋ?
ದೋಸ್ತ ಆಗಿದ್ದ ತಪ್ಪು ಆಗೋಯ್ತ, ಇದ ಕೊನೆ, ಇನ್ನೊಮ್ಮೆ ಇಂಥ ಕೆಲ್ಸಕ್ಕೆ ಬರೋದು ಬ್ಯಾಡೋ. ನಾ ನನ್ನ ಜೀವನದಾಗ ಇನ್ನು ಮುಂದೆ ಯಾವುದೇ ಹೆಣ್ಣಿನ ಮೈ ಮುಟ್ಟಂಗಿಲ್ಲ. ಒಂದು ವೇಳೆ ಮುಟ್ಟಿದ್ರು ಆಕೆ ನನ್ನ ಹೆಂಡತಿನ ಆಗಿರ್ಬೇಕು. ಬಾ.
ತಡಿ ನಾನೇ ಏನಾರ ಅಡ್ಜಸ್ಟ್ ಮಾಡ್ತೇನೆ.
ಹಲೋ.
ಅವ ಒಂದ್ 2000 ರೂಪಾಯಿ ಅಮೌಂಟ್ ಬೇಕಾಗಿತ್ತ.
ಯಾಕದ?
ಈ ಸೆಮ್ ಎಕ್ಸಾಮ್ ಫೀ ಕಟ್ಟೋದೈತಿ.
ಹೌದೇನಾ, ಸರಿ ತಗೋ, ಹಾಕ್ತೇನೆ.
ಹಾ, ಆಯ್ತಾಯ್ತು ತಗೋ. ದೋಸ್ತ, ಅಮೌಂಟ್ ಅಡ್ಜಸ್ಟ್ ಅದು ಬಾ. ಅಲ್ಲೋ ದೋಸ್ತ, ಇವತ್ತು ಅಲ್ಲಿಂದ ಯಾಕಷ್ಟು ಅವಸರ ಮಾಡಿ ಕರ್ಕೊಂಬಂದಿ?
ದೋಸ್ತ, ನಾವು ಯಾವುದಾದ್ರೂ ಒಂದು ಹಣ್ಣು ತಿನ್ಬೇಕಂದ್ರೆ ಅದ್ರ ಬಗ್ಗೆ ಎಷ್ಟೋ ನಿರೀಕ್ಷೆಗಳು ಇಟ್ಕೊಂಡಿರ್ತೇವಲ್ಲ. ಆ ಹಣ್ಣನ್ನು ಯಾರೋ ಮುಟ್ಟಿರಬಾರ್ದು, ಅದು ಸಿಹಿಯಾಗಿರಬೇಕು, ಸ್ವಚ್ಛವಾಗಿರ್ಬೇಕಂತ. ಅಂಥ ಚಲೋ ಹಣ್ಣು ತಿನ್ಬೇಕಂದ್ರೆ ನಮ್ಮ ಬಾಯಿನೂ ಅಷ್ಟ ಸ್ವಚ್ಛವಾಗಿರ್ಬೇಕಲ್ಲ.
ಏನು ಮಾತಾಡ್ತೀನಿ?
<laughs> ದೋಸ್ತ, ನನ್ನ ಮಾತು ಬರೀ ಹಣ್ಣಿಗಷ್ಟ ಸೀಮಿತ ಅಲ್ಲ.